ಎಲ್ರಿಗೂ ನಮಸ್ತೆ, ಹೇಗಿದ್ದೀರಾ? ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಷ್ಟು ಸುಂದರವಾಗಿದೆ ಅಲ್ವಾ ಈ ಸಾಲು, ನಮ್ಮ ಕುವೆಂಪು ಅವ್ರು ಬರ್ದಿರೋದು. ಹಾಗೆ ಒಂದಿನದ kannada ಎಲ್ಲ ಬೇಡ, ಆ ನಮ್ಮ ಮಾತೃಭಾಷೆ ಇಂಗ್ಲಿಷಲ್ಲಿ ಮಾತಾಡೋದು ತಪ್ಪಲ್ಲ, ಹಿಂದಿಯಲ್ಲಿ ಮಾತಾಡೋದು ತಪ್ಪಲ್ಲ, ಬೇರೆ ಭಾಷೆಗಳಿಗೂ ಇರ್ಲಿ ಗೌರವ, ಆದ್ರೆ ನಮ್ಮ ಮಾತೃಭಾಷೆಗೆ ಆ ಗೌರವ, ಆ ಹೆಮ್ಮೆ ನಿರಂತರವಾಗಿ ನಮ್ಮಲ್ಲಿ ಇರಬೇಕು. ಅಲ್ಲಿಗೆ ನಾವು ಕನ್ನಡಿಗರಾಗಿ ಸಾರ್ಥಕವಾಗುತ್ತೆ. ನೀವೇನಂತೀರಾ? ಸೊ ಮತ್ತೊಮ್ಮೆ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಹಾಗೆ ಡಾಕ್ಟರ್ ಆಗಿ, ಸೈಕಾಲಜಿಸ್ಟ್ ಆಗಿ, ಮಾನಸಿಕ ತಜ್ಞೆ ಆಗಿ ನನಗೆ ತಿಳಿದಿರೋ ಅಲ್ಪ ಸ್ವಲ್ಪ ಜ್ಞಾನನ ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ, ಶೇರ್ ಮಾಡ್ತಾ ಇದ್ದೀನಿ ಕತೆಗಳ ಮುಖಾಂತರ. ಸೊ ಕನ್ನಡಕ್ಕೆ ಒತ್ತು ಕೊಟ್ಟು ಕನ್ನಡದಲ್ಲಿ ಮಾಡ್ತಿರ್ತಕ್ಕಂಥ ಈ ಚಾನೆಲ್ನ ಸಪೋರ್ಟ್ ಮಾಡಿ. ಅಂಡ್ ಇಲ್ಲಿವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ನನ್ನ ತುಂಬ ತುಂಬ ಹೃದಯದ ಧನ್ಯವಾದಗಳು ಕಣ್ರಿ. ಈ ಕನ್ನಡದ ಕತೆಗಳ ಚಾನೆಲ್ನ ಹೀಗೆ ನಿರಂತರವಾಗಿ ಸಪೋರ್ಟ್ ಮಾಡ್ತಾ ಇರಿ, ಉಳಿಸಿ ಬೆಳೆಸಿ ಹರಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ ಕತೆಗೆ ಬರೋಣ. ಒಂದಿನ ಒಬ್ಬ ಸಾಧು ಒಳ್ಳೆ ಏಕಾಗ್ರತೆಯಿಂದ ಧ್ಯಾನದಲ್ಲಿ ಕೂತಿದ್ರಂತೆ. ತುಂಬಾ ಜ್ಞಾನಿಗಳು ಏಕಾಗ್ರತೆಯಲ್ಲಿ ಒಂದು ಧ್ಯಾನ ಮಾಡ್ತಾ ಕೂತಿದ್ರಂತೆ. ಶಾಂತವಾಗಿ ಇತ್ತಂತೆ. ಅವ್ರ ಮುಖದಲ್ಲಿ ಒಂದು ಇಂಥ ಶಾಂತತೆ ಇತ್ತು, ಒಂದು ಇಂಥ ಸ್ಟಿಲ್ನೆಸ್, ಆ ಕಾಮ್ನೆಸ್ ಎಷ್ಟು ಚೆನ್ನಾಗಿತ್ತು ಅಂದ್ರೆ ಅವ್ರನ್ನ ನೋಡಿದ್ರೇನೆ ಸಮಾಧಾನ ಆಗ್ಬೇಕು. ಅಲ್ಲಿ ಒಬ್ಬ ಮನುಷ್ಯ ಬರ್ತಾನೆ, ಬಂದ್ಬಿಟ್ಟು ಆ ಸಾಧುಗಳ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ. ಆವಾಗ ಆ ಸಾಧು ಕಣ್ಣನ್ನ ನಿಧಾನಕ್ಕೆ ತೆಗೆದು ಅವ್ರನ್ನ ನೋಡ್ತಾರೆ. ನೋಡ್ಬಿಟ್ಟು, ಮಗು ಎದ್ದೇಳಪ್ಪ, ಏನ್ ನಿನ್ನನ್ನ ಇಲ್ಲಿ ಕರ್ಕೊಂಡ್ ಬಂತು? ಯಾಕೋ ನಿನ್ ಮುಖ ನೋಡಿದ್ರೆ ತುಂಬಾ ನೋವಲ್ಲಿದೀಯಾ, ಏನೋ ಒಂದು ದುಃಖ ನಿನ್ನ ಕಾಡ್ತಾ ಇದೆ ಅನ್ಸ್ತಾ ಇದೆ, ಏನ್ ಇಲ್ಲಿ ಬಂದದ್ದು ಅಂತ ಕೇಳಿದ್ರಂತೆ. ಆವಾಗ ಆ ಮನುಷ್ಯ ಹೇಳಿದ್ನಂತೆ, ಗುರುಗಳೇ ನೋಡಿ, ನನ್ಗೆ ಇಷ್ಟು ದುಃಖಗಳಿದೆ, ಇಷ್ಟು ನೋವುಗಳಾಗ್ಬಿಟ್ಟಿದೆ ಜೀವನದಲ್ಲಿ ಅಂದ್ರೆ ನನ್ನ ದುಃಖಗಳನ್ನ ನನಗೆ ತಡ್ಕೊಳಕ್ ಆಗ್ತಿಲ್ಲ, ನನ್ನ ನೋವುಗಳನ್ನ ನನಗೆ ಹೆಂಗೆ ಅದ್ರ ಜೊತೆ ಡೀಲ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ನನ್ನ ನೋವನ್ನ ನಾನೇ ಕಿತ್ತಾಕೊಂಡು ಅಥವಾ ನಾನೇ ತೆಗ್ದಾಕೊಳಕ್ ಆಗ್ತಾ ಇಲ್ಲ, ತುಂಬಾ ನೋವುಗಳಿಂದ ತುಂಬಿಟ್ಟಿದೆ ನನ್ನ ಜೀವನ, ನನ್ಗೆ ಹೆಂಗಿದನ್ನ ತಗೊಳ್ಬೇಕು, ಹೆಂಗಿದ್ರಿಂದ ಆಚೆ ಬರ್ಬೇಕು ಅಂತ ನನ್ಗೆ ಗೊತ್ತಾಗ್ತಿಲ್ಲ ಗುರುಗಳೇ, ನೀವೇ ನನ್ಗೆ ಏನಾದ್ರೂ ದಾರಿ ತೋರ್ಸ್ಬೇಕು, ನೀವು ಜ್ಞಾನಿಗಳು, ನಿಮ್ಗೆಲ್ಲ ತಿಳಿದಿದೆ, ನೀವೇ ನನ್ಗೆ ಏನಾದ್ರೂ ಒಂದು ಪರಿಹಾರ ಕೊಡಿ ಇದಕ್ಕೆ ಅಂತ ಹೇಳಿದ್ ನಾನು. ಆವಾಗ ಆ ಸಾಧು ಹೇಳಿದ್ರಂತೆ, ಹೌದು ಮಗು ಕಂದ, ನಿನ್ ಮುಖದಲ್ಲೇ ನನ್ಗೆ ಇಷ್ಟೊಂದು ನೋವು ಕಾಣ್ತಾ ಇದೆ ನೋಡು, ನಿನ್ನ ಜೀವನ, ನೀನ್ ಬದುಕ್ತಾ ಇರೋ ಬದುಕು, ನಿನ್ನ ನೋವು ನನ್ಗೆ ಗೊತ್ತಿಲ್ಲ, ಆದ್ರೆ ಒಂದ್ ಹೇಳ್ಬಲ್ಲೆ, ಎಲ್ರಿಗೂ ಅವರವರ ಜೀವನದಲ್ಲಿ ದುಃಖಗಳಿರತ್ತೆ, ಅವ್ರದೇ ಆದಂತ ದುಃಖಗಳು, ಬೇರೆ ಬೇರೆ ತರಹದ ನೋವುಗಳು ಎಲ್ರಿಗೂ ಇರುತ್ತೆ ಕಣೋ. ನಿನ್ನ ನೋವು ಎಂಥದ್ದು ನನ್ಗೆ ಗೊತ್ತಿಲ್ಲ, ಆದ್ರೆ ನನ್ಗೆ ತಿಳಿದಿರೋದನ್ನ ನಾನು ಹೇಳ್ತೀನಿ. ಇದರಿಂದ ನಿನಗೆ ಏನಾದ್ರೂ ಉಪಯೋಗ ಆಗ್ಬೋದು, ಇದರಿಂದ ನಿನ್ಗೆ ಏನಾದ್ರೂ ಸಹಾಯ ಆಗ್ಬೋದಪ್ಪ, ಕೇಳಿಸ್ಕೋ ಅಂತ ಹೇಳ್ತಾರೆ. ಅವಾಗ ಆ ಮನುಷ್ಯ, ಅಯ್ಯೋ ಹೇಳಿ ಸ್ವಾಮಿಗಳೇ, ನಾನ್ ಕೇಳ್ತೀನಿ ಅಂತ ಹೇಳಿದಂತೆ. ಸಾಧು ಹೇಳಿದ್ರಂತೆ, ನೋಡು, 4 ತರದ ಜನಗಳಿರ್ತಾರೆ. ಜನ ನೋವನ್ನ ಅಥವಾ ಒಂದು ದುಃಖನ, ಭಯ ಆಗಿರ್ಬೋದು, ಅವರವರ ಭಾವನೆ, ಕೋಪ ಆಗಿರ್ಬೋದು, ಭಾವನೆಗಳನ್ನ ತಗೊಳ್ಳೋ ಒಂದು ರೀತಿ ಏನಿದೆ ಒಂದು 4 ತರದಲ್ಲಿ ಇರುತ್ತೆ. ಏನಪ್ಪಾ ಅದು ಅಂದ್ರೆ, ಮೊದಲನೇದು ಈ ಕಲ್ಲು ಮೇಲೆ ಗೆರೆ ಕೊರ್ದಂಗೆ. ನೋಡಿ, ಕಲ್ ಮೇಲೆ ಗೆರೆ ಕೊರ್ದ್ರೆ ಹೆಂಗಿರುತ್ತೆ? ತುಂಬಾ ಹೊತ್ತಿರುತ್ತೆ ಅಲ್ವಾ? ಅದು ಎಷ್ಟು ದಿನ ಆದ್ರೂ ಅದು ಹೋಗಲ್ಲ, ಮಾಸಲ್ಲ. ಹಾಗೆ ಮನುಷ್ಯರು ಆ ತರ ಅವ್ರ ನೋವನ್ನ ತಗೊಂಡಾಗ ಅದು ತುಂಬಾ ಹೊತ್ತಿರುತ್ತೆ, ಅದನ್ನ ಮರೆಯೋಕೆ ಆಗೋಲ್ಲ. ಅದು ಕೆಲವು ಸಾರಿ ಜೀವನ ಉದ್ದಕ್ಕೂ ಜೊತೆಲೆ ಬಂದ್ಬಿಡತ್ತೆ, ಅದನ್ನ ಮರೆಯೋಕೆ ಆಗೋಲ್ಲ. ಹಾಗೆ ಇನ್ನ ಎರಡನೇದು, ಇನ್ನ ಕೆಲವರು ಇರ್ತಾರೆ, ಅವ್ರಿಗೆ ನೋವು ಹೇಗೆ ಅಂದ್ರೆ, ಈ ಸಮುದ್ರ ತೀರದಲ್ಲಿ ಮರಳಿರುತ್ತಲ್ಲ, ಆ ಮರಳ ಮೇಲೆ ಬರೆದ ಹಾಗೆ. ಮರಳ ಮೇಲೆ ನೀವ್ ಏನೇ ಬರೀರಿ ನೋಡಿ, ಎಷ್ಟೊತ್ತಿರತ್ತೆ? ಸ್ವಲ್ಪ ಹೊತ್ತಲ್ವಾ, ತುಂಬಾ ಸ್ವಲ್ಪ ಹೊತ್ತಿರುತ್ತೆ. ಇನ್ನೇನು ಮುಂದಿನ ಅಲೆ ಬಂದ್ಬಿಟ್ಟು ಅದನ್ನೆಲ್ಲ ಅಳಿಸ್ಕೊಂಡು ಒರ್ಸ್ಕೊಂಡು ಹೋಗೋವರೆಗೂ ಮಾತ್ರ ಆ ನೋವಿರುತ್ತೆ. ಹಾಗೆ ಅಂದ್ರೆ ಸ್ವಲ್ಪ ಹೊತ್ತಿರುತ್ತೆ. ಅದನ್ನ ಸ್ವಲ್ಪ ಹೊತ್ತು ತಗೊಂಡು ಮೇ ಬಿ ಅದನ್ನ ಪ್ರಾಸೆಸ್ ಮಾಡಿ ಬಿಟ್ಟು let go ಮಾಡ್ಬಿಡ್ತಾರೆ, ಬಿಟ್ಬಿಡ್ತಾರೆ. ಇನ್ನ ಮೂರನೇದ್ದು, ಇನ್ನ ಕೆಲವರು ಇರ್ತಾರೆ, ಅವ್ರಿಗೆ ನೋವುಗಳಂದ್ರೆ ಅವ್ರಿಗೆ ಈ ನೀರಿನ ಮೇಲೆ ಗೆರೆನ ಎಳ್ದಾಗೆ. ನೋಡಿ, ನೀರಿನ ಮೇಲೆ ನೀವು ಗೆರೆ ಎಳಿತಾ ಹೋಗಿ, ಏನಾದ್ರೂ ಬರಿತಾ ಹೋಗಿ, ಅದು ಕ್ಷಣಿಕ. ಹೀಗ್ ಬರಿತಿರ್ತೀರಾ, ಮುಂದೆ ಹೋದಾಗೆ ಅದ ಹೋಗ್ತಾ ಇರತ್ತೆ. ನೀವ್ ಏನೇ ಬರೆಯೋವರೆಗೂ ಮಾತ್ರ ಅದಿರುತ್ತೆ ನೀರಲ್ಲಿ. ನೀರಲ್ಲಿ ಬರ್ದಿರೋದು ಹೇಗೆ ಹೋಗ್ತಾ ಇರುತ್ತೆ, ಫ್ಲೋ ಇರುತ್ತೆ ನೀರಿಂದು. ಸ್ಟಾಗ್ನೆಂಟ್ ನೀರಾದ್ರೂ ಹಾಗೆ, ನೀರಲ್ಲಿ ಬರ್ದಿರೋದು ಹೋಗ್ತಾ ಇರುತ್ತೆ. ಹಾಗೆ ಒಂದು ಕ್ಷಣಿಕ ಆ ನೋವು ಅನ್ಸುತ್ತೆ, ಆ ಪಿಂಚ್ ಅನ್ಸುತ್ತೆ, ಹಿಂದೆನೆ ಅದು ಹೋಗ್ಬಿಡತ್ತೆ. ಇನ್ನ ನಾಲ್ಕನೇದು, ಜ್ಞಾನಿಗಳು ಅಥವಾ ತುಂಬಾ ಒಂದು ಸೆಲ್ಫ್ ವರ್ಕ್ ಮಾಡ್ಕೊಂಡು ಸಾಧನೆ ಎಲ್ಲ ಮಾಡಿರುವಂತ ಮನುಷ್ಯರಲ್ಲಿ ಏನಾಗತ್ತೆ, ನೋವಂದ್ರೆ ಈ ಗಾಳಿಯಲ್ಲಿ ಗೆರೆ ಎಳ್ದಂಗೆ. ಗಾಳಿ ನೋಡಿ, ಎಲ್ಲಿಲ್ಲ ಗಾಳಿ, ಎಲ್ಲ ಕಡೆ ಗಾಳಿ ಇದೆ ಅಲ್ವಾ, ಇದು ಕೂಗ್ತೀರಲ್ವಾ, ಆ ಗಾಳಿಯಲ್ಲಿ ಒಂದು ಗೆರೆ ಎಳ್ದಂಗೆ ಅದು ಗೋಚರವೇ ಆಗೋದಿಲ್ಲ ಅಲ್ವಾ. ನೀವು ಯಾವಾಗ ಗೆರೆ ಎಳ್ದ್ರಿ ಬಿಟ್ರಿ ಗೊತ್ತೇ ಆಗಲ್ಲ ಅಲ್ವಾ, ಗಾಳಿಯಲ್ಲಿ ಅದು ಹೋಗ್ತಾ ಇರತ್ತೆ. ಹೀಗ್ ಸುಮ್ನೆ ಆ ಸಂದರ್ಭಗಳು, ಆ ದುರ್ಘಟನೆ ಇರ್ಬೋದು, ದುಃಖ ಇರ್ಬೋದು, ನೋವಿರ್ಬೋದು, ಅದು ಬರುತ್ತೆ, ಹಾಗೆ ಅದಲ್ಲೇ ಪ್ರಾಸೆಸ್ ಆಗಿ ಹೋಗ್ತಾ ಇರತ್ತೆ. ಅದಕ್ಕೆ ಜಾಸ್ತಿ ಒತ್ತು ಕೊಡಲ್ಲ, ಅದಕ್ಕೆ ಗಮನ ಕೊಡಲ್ಲ. ಹಾಗೆ ಕ್ಷಣಿಕ ಹೋಗ್ಲಿ, ಅದು ಬಂದದ್ದು ಹೋದದ್ದು ಗೊತ್ತಾಗಲ್ಲ, ಗಾಳಿಯಲ್ಲಿ ಗೆರೆ ಎಳ್ದಂಗೆ.
ಈಗ ನಿಂಗೆ ಅರ್ಥ ಆಯ್ತಪ್ಪ ಅಂತ ಸಾಧು ಆ ಮನುಷ್ಯನ್ಗೆ ಕೇಳಿದಂತೆ. ಅವಾಗ ಆ ಮನುಷ್ಯ ಹೇಳಿದಂತೆ, ಗುರುಗಳೇ ನನ್ ಕಣ್ ತೆರ್ಸಿದ್ರಿ ನೀವು, ಹೌದಲ್ವಾ, ನಾವ್ ಹೇಗ್ ತೋತೀವಿ ಅದ್ರ ಮೇಲೆ ಇರುತ್ತೆ ಅಲ್ವಾ. ಈ ಏನೇ ದುಃಖಗಳು ನಮ್ಮ ಜೀವನದಲ್ಲಿ ಬರೋ ಸಂದರ್ಭಗಳು, ದುಃಖಗಳು ಅಥವಾ ಏನೋ ಕೆಲವು ಅನ್ಹ್ಯಾಪನಿಂಗ್ಸ್, ದುರ್ಘಟನೆಗಳು ಏನೇ ಆಗಿರ್ಬೋದು, ಅಥವಾ ಯಾರೋ ಏನೋ ನಮ್ಗೆ ನೋವು ಕೊಟ್ಟಿರ್ಬೋದು, ಈ ತರದ್ದು ನೋವುಗಳನ್ನ ನಾವು ಹೇಗೆ ತಗೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕಲ್ಲಿನ ಮೇಲೆ ಗೆರೆ ಎಳ್ದಂಗೋ, ಅಥವಾ ಸಮುದ್ರದ ತೀರದಲ್ಲಿ ಮರಳಿನ ಮೇಲೆ ಗೆರೆ ಎಳ್ದಂಗೋ, ಅಥವಾ ನೀರ್ನಲ್ಲಿ ಗೆರೆ ಎಳ್ದಂಗೋ, ಅಥವಾ ಗಾಳಿಯಲ್ಲೇ ಗೆರೆ ಎಳ್ದಂಗೋ, ಅಂದ್ರೆ ನಾವು ಎಷ್ಟು ಹೊತ್ತು ಯಾವ ತರ ನಾವು ತಗೊಳ್ತೀವಿ ಅಷ್ಟು ಹೊತ್ತು ಅದರ ಪರಿಣಾಮ ಇರುತ್ತೆ ಅಂತ. ನಾವು ಹೇಗೆ ಅದನ್ನ ಸ್ವೀಕರಿಸ್ತೀವಿ, ಹೇಗೆ ತಗೊಳ್ತೀವಿ, ಹೇಗೆ ಆಕ್ಸೆಪ್ಟ್ ಮಾಡ್ಕೋತೀವಿ, ಅದ್ರ ಮೇಲೆ ಅದರ ಪರಿಣಾಮ ಎಷ್ಟೊತ್ತಿರುತ್ತೆ ಅನ್ನೋದು ಡಿಪೆಂಡ್ ಆಗುತ್ತೆ. ಅಲ್ಲಿಗೆ ಕೆಲವರಿಗೆ ಇರುತ್ತೆ ತುಂಬಾ ಹೈ ಲೆವೆಲ್ ಆಫ್ ಆಕ್ಸೆಪ್ಟೆನ್ಸ್ ಅಂತ ಹೇಳ್ತೀವಿ. ಎಲ್ಲವನ್ನು ಬೇಗ ಆಕ್ಸೆಪ್ಟ್ ಮಾಡ್ಕೊಂಡು ಮುಂದೆ ಏನು ಅಂತ ಮುಂದೆ ಹೋಗ್ತೀವಿ, ಅದು ತುಂಬಾ ಒಳ್ಳೇದು. ಹಾಗೇನೆ ಏನೇ ಇರ್ಲಿ ಅದನ್ನ ಆಕ್ಸೆಪ್ಟ್ ಮಾಡ್ಕೊಂಡು, ಆಗಿರೋದು ಆಗ್ಬಿಟ್ಟಿರತ್ತೆ, ಅದನ್ನ ಆಕ್ಸೆಪ್ಟ್ ಮಾಡ್ಕೊಂಡು ಮುಂದೆ ಏನು ಅಂತ ನೋಡ್ಕೊಂಡು ಹೋಗೋದು ಒಂದು ವೈಸ್ನೆಸ್ ಅಂತ ಅನ್ಕೋಬಹುದು ಅಲ್ವಾ? ಕತೆ ನಿಮ್ಗೆ ಹೆಂಗನ್ಸ್ತು, ನೀವೇನಂತೀರ ಅದಕ್ಕೆ ಕಾಮೆಂಟ್ ಅಲ್ಲಿ ತಿಳಿಸಿ. ಅಂಡ್ ಕತೆ ಇಷ್ಟ ಆದಲ್ಲಿ ನಿಮ್ಗೆ ಗೊತ್ತೇ ಇದೆಯಲ್ಲ, ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೆ ಸಿಗೋಣ. ಖುಷಿಯಾಗಿರಿ. Take care, stay happy, bye.